ನಮಸ್ಕಾರ. ಸಂತೋಷದ ಬೇಟೆಯಲ್ಲಿ ಜೀವನವನ್ನೇ ನಾವು ಕಳೀತಾ ಇದ್ದೀವಿ. ಖುಷಿಯನ್ನು ಹುಡುಕುತ್ತಾ ಸಾಗುವುದೇ ಜೀವನದ ಒಂದು ಉದ್ದೇಶ ಆಗಿದೆ ಎಲ್ಲರದು. ನಾವೆಲ್ಲರೂ ನಮ್ಮ ಜೀವನದಲ್ಲಿ ಖುಷಿಯನ್ನು ತಂದಿಟ್ಕೊಳ್ಬೇಕು, ಖುಷಿ ಖುಷಿಯಿಂದ ಜೀವನವನ್ನು ಸಾಗಿಸ್ಬೇಕು ಅಂತೇಳಿ ಬಯಸುತ್ತಾ ಆ ಖುಷಿಗಾಗಿ ಅನೇಕ ಕೆಲಸಗಳನ್ನು ಮಾಡ್ತಾ ಹೊಂಟೀವಿ. ನಮ್ಮ ಜೀವನದಲ್ಲಿ ನಮ್ಗೆ ಖುಷಿ ಬೇಕು, ಅದಕ್ಕಾಗಿ ನಾವು ಅನೇಕ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ನಾವು ಗಮನಿಸಬೇಕಾದಂಥ ಒಂದು ಮುಖ್ಯವಾದ ವಿಚಾರ ಏನು ಅಂತಂದರೆ, ಖುಷಿಗೆ ಯಾವುದೇ ದಾರಿ ಇಲ್ಲ, ಖುಷಿನೇ ಒಂದು ದಾರಿ. ಸಂತೋಷವಾಗಿರುವುದಕ್ಕೆ ಯಾವುದೂ ದಾರಿ ಇಲ್ಲ, ಸಂತೋಷವಾಗಿರುವುದೇ ಒಂದು ದಾರಿ. ಖುಷಿ ಖುಷಿಯಿಂದ ನಾವು ಇರಬೇಕು, ಬದುಕಬೇಕು ಅನ್ನೋದು ಬಯಕೆ ತಪ್ಪಲ್ಲ, ಅದು ನಮ್ಮ ಬದುಕಿನ ಉದ್ದೇಶನೂ ಕೂಡ. ಬದುಕಿನಲ್ಲಿ ಶಾಂತಿಯಿಂದ ನಾವು ಬದುಕಬೇಕು, ಸಂತೋಷದಿಂದ ಇರಬೇಕು, ಸದಾಕಾಲ ನಾವು ಆರಾಮಾಗಿರ್ಬೇಕಂತ ಬಯಸ್ತೀವಿ. ಮತ್ತು ಇಡೀ ಜೀವನನೂ ಸಂತೋಷದಿಂದ ಇರೋಕ್ಕೆ ಸಾಧ್ಯ ಇಲ್ಲ. ಹಂಗಿದ್ರೂ ಅದು ಜೀವನನೇ ಅನ್ಸ್ಕೋದಿಲ್ಲ. ಯಾಕಂದ್ರೆ ಜೀವನದಲ್ಲಿ ಏರು ಇಳುವುಗಳು ಬಂದಾಗಲೇ ಆ ಜೀವನಕ್ಕೆ ಒಂದು ಬೆಲೆ. ನೇರವಾದ ರಸ್ತೆಯಲ್ಲಿ ಯಾವುದೇ ತಿರುವುಗಳಿಲ್ಲದೆ ನೇರವಾಗಿರ್ತಕ್ಕಂಥ ರಸ್ತೆಯಲ್ಲಿ ನಾವು ಹೋಗ್ಬೇಕಂದ್ರೆ ಅದೊಂದು ಬೇಸರದ ಸಂಗತಿಯಾಗಿ ನಮ್ಗೆ ಕಾಣ್ತದೆ, ಬೇಸರ ಆಗ್ತದೆ. ಅಲ್ಲಿ ಸವಾಲುಗಳು ಇರಬೇಕು. ನಾವು ಪ್ರಯಾಣಿಸ್ತಿರ್ಬೇಕಾದ್ರೆ, ನಾವು ಒಂದು ಡ್ರೈವ್ ಮಾಡ್ತಿರ್ಬೇಕಾದ್ರೆ, ಏನಾದರೂ ಒಂದು ವಾಹನ ಚಲಾಯಿಸ್ತಿರ್ಬೇಕಾದ್ರೆ ಅಲ್ಲಿ ತಿರುವುಗಳಿರಬೇಕು, ಏರುಗಳಿರಬೇಕು, ಇಳಿವುಗಳಿರಬೇಕು. ಇದ್ದಾಗೆ ಆ ಒಂದು ಡ್ರೈವಿಂಗ್ ಒಂದು ಖುಷಿ ಕೊಡ್ತದೆ. ಹಂಗೆ ಜೀವನದಾಗನೂ ಕೂಡ ಸದಾ ಸಂತೋಷದಿಂದಿದ್ದು ಸವಾಲುಗಳಿಲ್ಲದೆ ಜೀವನ ಇತ್ತು ಅಂದ್ರೆ ಆ ಜೀವನ ನಮಗೆ ಬೇಸರವನ್ನು ತರಿಸ್ತದೆ. ಮತ್ತು ಆ ಜೀವನದಲ್ಲಿ ಏನೋ ಅಷ್ಟು ಸ್ವಾರಸ್ಯ ಇರೋದಿಲ್ಲ, ಇದು ಜೀವನ ಅನ್ಸ್ಕೋದಿಲ್ಲ. ಜೀವನ ಅಂದರೆ ಅಲ್ಲಿ ಅನೇಕ ಸವಾಲುಗಳಿರಬೇಕು, ಸಮಸ್ಯೆಗಳಿರಬೇಕು. ಆ ಸವಾಲುಗಳನ್ನು ಎದುರಿಸ್ತಾ ಸಾಗ್ತಾ ಹೋಗಬೇಕು. ಆ ಸವಾಲುಗಳ ಮಧ್ಯದಲ್ಲೇ ನಾವು ಸಂತಸದಿಂದ ಇರುವುದನ್ನು ಕಲಿಬೇಕಾಗ್ತದೆ. ಸವಾಲುಗಳ ಮಧ್ಯದಲ್ಲೇ ನಾವು ಖುಷಿ ಖುಷಿಯಿಂದ ಇರೋದನ್ನು ಕಲಿಬೇಕಾಗ್ತದೆ. ಅದೇ ಒಂದು ದಾರಿ ಅದು ಖುಷಿಯಾಗಿರ್ಲಿಕ್ಕೆ. ಖುಷಿಗಾಗಿ ಬೇರೆ ಯಾವ ದಾರಿಗಳೂ ಇಲ್ಲ, ಖುಷಿನೇ ಒಂದು ದಾರಿ. ಆ ದಾರಿ ನಮ್ದಾಗಿಸ್ಕೊಳ್ಬೇಕು, ಆ ದಾರಿಯಲ್ಲಿ ನಾವು ಸಾಗ್ತಾ ಇರಬೇಕು. ಸಾಗಕತ್ತೇವಂದ್ರೆ ಆವಾಗ ನಮ್ಮ ಜೀವನದಲ್ಲಿ ಸಂತಸ ನೆಲೆಯೂರ್ತದ, ಖುಷಿ ತುಂಬಿಕೊಳ್ತದ.
ಈ ಸಂತೋಷ ಅನ್ನುವುದು ಹೆಂಗಿದೆ ಅಂದರೆ ನಮ್ಮ ಮನೋಭಾವದ ಮೇಲೆ ನಿಂತದ್ದು. ಅದು ಹೊರಗಿನ ವಸ್ತುಗಳಲ್ಲಿಲ್ಲ, ನಮ್ಮ ಮನಸ್ಸಿನಾಗ. ಈ ಸಂತೋಷವನ್ನು ನಾವು ಹೊರಗಿನ ವಸ್ತುಗಳಲ್ಲಿ ಹುಡುಕಕ್ಕೆ ಪ್ರಯತ್ನ ಮಾಡ್ತೀವಿ, ಅಲ್ಲೇ ನಾವು ಎಡೆ ಬೀಳೋದು. ಆ ತಪ್ಪು ಮಾಡಬಾರ್ದು. ನಾವು ಹೊರಗಿನ ವಸ್ತುಗಳಲ್ಲಿ ಖುಷಿ ಇಲ್ಲ, ಖುಷಿ ಇರೋದು ನಮ್ಮ ಮನಸ್ಸಿನಲ್ಲಿ. ನಿಮ್ಮ ಮನಸ್ಸು ಕೆಟ್ಟಾಗದ ಎಂಥ ಸೌಲಭ್ಯಗಳನ್ನು ಕೂಡ ನಿಮ್ಗೆ ಒದಗಿಸಿಕೊಟ್ರೆ ಆ ಸೌಲಭ್ಯಗಳು ಅನುಭವಿಸೋಕ್ಕಾಗೋದಿಲ್ಲ, ಆ ಖುಷಿಯನ್ನು ಅನುಭವಿಸೋಕ್ಕಾಗೋದಿಲ್ಲ. ಮನಸ್ಸು ನೆಮ್ಮದಿಯಿಂದ ಇದ್ದು ಯಾವುದೇ ಸೌಲಭ್ಯಗಳಿಲ್ಲದಿದ್ದರೂ ಕೂಡ ನೀವು ಖುಷಿಯನ್ನು ಅನುಭವಿಸ್ತಾ ಇರ್ತೀರಿ. ಇದರಿಂದ ಅರ್ಥ ಮಾಡ್ಕೊಳ್ಬೋದು ನಾವು, ಸಂತೋಷ ಅನ್ನೋದು ವಸ್ತುಗಳಲ್ಲೆಲ್ಲ, ಮನಸ್ಸಿನಲ್ಲಿ. ಮನಸ್ಸಿನ ಸ್ಥಿತಿಯನ್ನು ನಾವು ಸರಿಯಾಗಿ ಇಟ್ಕೊಳ್ಬೇಕು. ನಮ್ಮ ಮನಸ್ಥಿತಿಯನ್ನು ನಾವು ಚೆನ್ನಾಗಿಟ್ಕೊಂಡೇವಂದ್ರೆ ಆ ಖುಷಿ ನಮ್ಮಲ್ಲಿ ಸದಾ ತುಂಬಿಕೊಂಡಿರ್ತದೆ. ಮನಸ್ಥಿತಿ ಸರಿಯಾಗಿ ಇಟ್ಕೊಳ್ಬೇಕಂದ್ರೆ ನಾವು ನಮ್ಮ ಮನಸ್ಸನ್ನು ಗಮನಿಸಬೇಕೇ ಹೊರತು ಹೊರಗಿನ ವಸ್ತುಗಳನ್ನಲ್ಲ. ಹೊರಗಿನ ವಸ್ತುಗಳು ಸಾಕಷ್ಟು ಅದಾವು, ವಿವಿಧ ರೀತಿಯ ವಸ್ತುಗಳು ಅದಾವ, ವಿವಿಧ ರೀತಿಯ ಪರಿಸ್ಥಿತಿಗಳದಾವ, ವಿವಿಧ ರೀತಿಯ ಸೌಲಭ್ಯಗಳದಾವ, ಇರ್ಬೋದು. ಆದರೆ ಮನಸ್ಥಿತಿ ಸರಿ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಮನಸ್ಥಿತಿ ಸರಿಯಾಗಿ ಇಟ್ಕೊಳ್ಬೇಕಾದ್ರೆ ನಾವು ನಮ್ಮ ಮನಸ್ಸನ್ನು ಗಮನಿಸಬೇಕಾಗ್ತದೆ. ಖುಷಿ ಎನ್ನುವ ದಾರಿಯಲ್ಲಿ ನಮ್ಮ ಮನಸ್ಸನ್ನು ತೆಗೆದುಕೊಂಡು ಹೋಗ್ಬೇಕಾಗ್ತದೆ. ಅದಕ್ಕಾಗಿರೋದು ಒಂದೇ, ನಾವು ಸರಳವಾಗಿರಬೇಕು. ಮನಸ್ಸು ಎಷ್ಟು ಸರಳ ಮಾಡ್ಕೊಂತೀವಿ ಅಷ್ಟು ಖುಷಿ ಬಂದು ನಮ್ಮ ಮನಸ್ಸಿನಾಗ ತುಂಬ್ಕೊಂತದ. ಮನಸ್ಸು ಖುಷಿಯಾಗಿರ್ತದೆ, ಜಟಿಲ ಆಗಲ್ಲ. ಯಾವಾಗ ಮನಸ್ಸನ್ನು ಜಟಿಲ ಮಾಡ್ಕೊಂತೀವಿ ಆವಾಗ ನಮ್ಮಿಂದ ಖುಷಿ ದೂರ ಆಗಕ್ಕೆ ಶುರುವಾಗ್ತದೆ. ಯಾವಾಗ ನಮ್ಮಲ್ಲಿ ಒಂದು ಅಹಂಬಿಕೆ, ಸ್ವಾರ್ಥ, ಸಂಕುಚಿತ ಮನೋಭಾವಗಳು ಆ ಮನಸ್ಸಿನಾಗ ನಾವು ತುಂಬುದೇವು ಅಂತಂದ್ರೆ ಅಲ್ಲಿ ಯಾವುದೇ ಖುಷಿ ಇರಲ್ಲ. ಬೇರೆಯವರ ಕೆಡುಕಿನಲ್ಲಿ ಖುಷಿಯನ್ನು ಕಾಣೋಕೆ ಶುರು ಮಾಡ್ತೀವಿ ಅವಾಗ. ಅದು ಖುಷಿ ಅಲ್ಲ, ಅದು ಅದು ಯಾವಾಗಲೂ ಸಿಗೋದಿಲ್ಲ. ಆ ನಂತರ ಅದರಿಂದ ಇತರರಿಗೆ ನೋವಾಗ್ತದ, ನಮಗೂ ಒಳ್ಳೇದಾಗಲ್ಲ. ಅದು ಯಾವಾಗ ನಮ್ಮ ಮನಸ್ಸು ವಿಶಾಲವಾಗ್ತದ, ಸ್ವಾರ್ಥರಹಿತವಾಗ್ತದ, ಆನಂತರ ಸರಳ ಆಗ್ತದ, ಆಗ ನಮ್ಮಲ್ಲಿ ನಾವು ಖುಷಿ ಕಾಣಕ್ಕೆ ಶುರು ಮಾಡ್ತೀವಿ. ಬೇರೆಯವ್ರಲ್ಲ, ಬೇರೆಯವ್ರಿಗೆ ಒಳ್ಳೇದಾಗಲಿ ಕೆಟ್ಟದಾಗಲಿ ಅದಕ್ಕೆ ನಮ್ಗೆ ಹೊಟ್ಟೆ ಕಿಚ್ಚನೂ ಆಗಲ್ಲ, ಅಸೂಯೆನೂ ಆಗಲ್ಲ. ಯಾಕಂದ್ರೆ ಅದ್ರ ಬಗ್ಗೆ ನಾವು ವಿಚಾರಣೆ ಮಾಡಲ್ಲ.
ಒಳ್ಳೇದಾಯ್ತಾ ಒಳ್ಳೇದಾಗಲಿ ಬಿಡಪ್ಪ ಅಂತೀವಿ, ಅವ್ರಿಗೆ ಒಳ್ಳೇದಾಯ್ತಾ ಒಳ್ಳೇದಾಗಲಿ ಬಿಡು, ನಾನು ಆರಾಮಿನೆಲ್ಲ ಸಾಕನ್ನೋ ಭಾವ ನಮ್ಮಲ್ಲಿ ತುಂಬ್ಕೋಕೆ ಶುರುವಾಗ್ತದೆ. ನಾನು ಒಳ್ಳೆ ರೀತಿಯಿಂದಲೇ ಇದೀನಿ ಅನ್ನೋ ಸಂತೃಪ್ತಿ ನಮ್ಮ ಮನಸ್ಸಿನಾಗಿರ್ತದೆ. ಇದ್ರ ಸಲುವಾಗಿ ಅದು ಯಾವಾಗಲೂ ಖುಷಿಯಿಂದ ಇರ್ತದೆ. ಆ ಅದಕ್ಕೆ ಖುಷಿಗಾಗಿ ಯಾವುದೇ ದಾರಿಗಳು ಇಲ್ಲ, ಅದನ್ನೇ ಒಂದು ದಾರಿ, ಆ ಸಂತೋಷವಾಗಿರೋದೇ ಒಂದು ದಾರಿ. ಆ ದಾರಿಯಲ್ಲಿ ನಾವು ಸಾಗಬೇಕು ಅಂತಂದ್ರೆ ನಮ್ಮ ಮನಸ್ಥಿತಿಯನ್ನು ಚೆನ್ನಾಗಿ ಇಟ್ಕೊಳ್ಬೇಕು. ಈ ಮನಸ್ಥಿತಿ ಸರಿಯಾಗಿತ್ತು ಅಂದರೆ ಸಂತೋಷದ ದಾರಿ ನಮ್ದಾಗಿರ್ತದ, ಖುಷಿಯ ದಾರಿಯಲ್ಲಿ ನಾವು ನಡೀತಾ ಇರ್ತೀವಿ. ಯಾರೂ ಕೂಡ ನಮ್ಮ ಖುಷಿಯನ್ನು ಕಸೀಲಿಕ್ಕೆ ಸಾಧ್ಯ ಇಲ್ಲ. ಇತರರಿಂದ ಕಸಿದುಕೊಳ್ಳುವ ಖುಷಿ ಖುಷಿ ಅಲ್ಲ ಅದು. ನಮ್ಮ ಖುಷಿ ನಮ್ಮ ಕೈಯಾಗಿರ್ತದೆ. ಯಾಕಂದ್ರೆ ನಮ್ಮ ಮನಸ್ಸು ನಮ್ಮ ನಿಯಂತ್ರಣದಲ್ಲಿರ್ತದೆ, ನಮ್ಮ ಮನಸ್ಸು ವಿಶಾಲವಾಗಿರ್ತದೆ. ಇತರರ ಮೇಲೆ ಅವಲಂಬನವಾಗಿರ್ತಕ್ಕಂಥ ಖುಷಿ ಅದು ಒಂದಿನ ದುಃಖ ನೀಡುತ್ತದೆ. ನಮ್ಮೊಳಗಿನ ಖುಷಿ ನಮಗೇನಾಗಲ್ಲ, ಅದು ನಮ್ಮೊಂದಿಗೆ ಇರಿಸ್ತಾ ಇರ್ತಕ್ಕಂಥದ್ದು. ಅದಕ್ಕೆ ನಮ್ಮೊಳಗೆ ನಾವು ಖುಷಿಯ ಕೋಟೆಯನ್ನು ನಿರ್ಮಿಸಿಕೊಳ್ಳಬೇಕು. ಅದರಿಂದ ನಮ್ಮ ಬದುಕು ಭದ್ರವಾಗಿರ್ತದೆ. ಧನ್ಯವಾದಗಳು.